ಆತ್ಮೀಯ ಸ್ನೇಹಿತರೆ ವಿರೂಪಾಕ್ಷಪ್ಪಲ್ಲಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ ಶೇರ್ ಮಾಡಿ ಮತ್ತು ಇತರರಿಗೆ ಪರಿಸರ ಬೆಳೆಸಲು ಪ್ರೇರಣೆ ನೀಡಿ ನಾವಿಂದು ರಸ್ತೆ ಬದಿಯಲ್ಲಿ ಹುಟ್ಟಿರ್ತಕ್ಕಂಥ ಹಲಸಿನ ಸಸಿ ಮತ್ತು ಪಪಾಯ ಸಚಿ ಹಚ್ಚುವ ವಿಧಾನ ನಾವು ಕಿರಣಿ ಅಂಗಡಿಯಲ್ಲಿ ತನ್ನಂಥ ಅಳೆಚ್ಚಿದ ಕವರ್ಗಳು ಈ ರೀತಿ ಸ್ವಲ್ಪ ಪ್ರಮಾಣದ ಮಣ್ಣನ್ನು ತುಂಬಬೇಕು ಮಣ್ಣನ್ನು ತುಂಬಿದ ನಂತರ ಇದಕ್ಕೆ ಅರ್ಧ ಪ್ರಮಾಣದ ಮಣ್ಣನ್ನು ತುಂಬಿ ಇದರಿಂದ ಹಾಕಿದರೆ ಮೂವಿ ಇಷ್ಟೇ ಫ್ರೆಂಡ್ಸ್ ಪರಿಸರವನ್ನು ಬೆಳೆಸಿ ಪರಿಸರವನ್ನು ಉಳಿಸಿ ವಿರಪಾಕ್ಷ ಪಪ್ಪಲೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಮಾಡಿ